ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಬೆಂಬಲ ಇರಲಿ. ಸೊ ನಿನ್ನೆಯಿಂದ ನಿನ್ನೆ ಸಂಜೆಯಿಂದ ಚರ್ಚೆ ನಡೆಯುತ್ತಿರುವ ವಿಚಾರ exit poll ಬಗ್ಗೆ, ಮತಗಟ್ಟೆಯ ಸಮೀಕ್ಷೆ. ಎಸ್, ಸೊ ಇವತ್ತು ಕೂಡ ಅದರ ಚರ್ಚೆ ನಡೆಯುತ್ತೆ. ನಾಡದು ಶನಿವಾರ ಏನು ಫಲಿತಾಂಶ ಬರುತ್ತೆ, ಮತಗಳ ಎಣಿಕೆ ಆಗುತ್ತೆ, ಅಲ್ಲಿಯವರೆಗೆ ಇದು ನಡೀತಾನೆ ಇರುತ್ತೆ. ಆದರೆ ಇಲ್ಲಿರುವ ಬಹುಮುಖ್ಯವಾದ ಪ್ರಶ್ನೆ ಅಂತಂದರೆ, exit poll ಎಷ್ಟರ ಮಟ್ಟಿಗೆ ಸತ್ಯ ಆಗತ್ತೆ, ನಿಜನಾ ಅದು? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಇದ್ರ ಬಗ್ಗೆ ಚರ್ಚೆ ನಡೀತಾನೆ ಇರುತ್ತೆ. ಅದರ ಜೊತೆಗೆ ಭಾರತದಲ್ಲಿ ಯಾವಾಗ ಈ exit poll ಪ್ರಾರಂಭ ಆಯಿತು, ಅದಾದ ಮೇಲೆ ಕೆಲವು ಚುನಾವಣೆಗಳಲ್ಲಿ exit poll ನಿಖರವಾದ ಒಂದು ಫಲಿತಾಂಶವನ್ನು ಕೊಟ್ಟಿದೆ, ಕೆಲವು ಚುನಾವಣೆಯಲ್ಲಿ ಫೇಲ್ ಆಗಿದೆ. ಇತ್ತೀಚೆಗೆ ಹರಿಯಾಣದಲ್ಲಿ ನಡೆದ ಚುನಾವಣೆಯಲ್ಲಿ ಗೊತ್ತಿದೆ ನಮಗೆ ಏನು ಆಯಿತು ಅಂತ. ಸೊ ಆ ಕಾರಣಕ್ಕೆ ಜನ ಕೆಲವರು ಇದನ್ನು ಅಪನಂಬಿಕೆಯಿಂದ ನೋಡ್ತಾರೆ. ಆದರೆ ಆ ಕ್ಷಣಕ್ಕೆ ಬಹಳ ಸಂತೋಷ ಪಡ್ತಾರೆ, ಬಂದ ತಕ್ಷಣ ಈಗಂತೆ ಎರಡು ದಿವಸ ಫಲಿತಾಂಶ ಬರೋವರೆಗೆ ಸಂತೋಷ ಪಡ್ಬೋದು. ಅದರಲ್ಲಿ ಏನು, ಇದೊಂಥರ ಜ್ಯೋತಿಷಿದ ಟೈಪ್ ಕಣ್ರಿ. ಭಾಳಷ್ಟು ಜನ ಜ್ಯೋತಿಷಿಗಳಲ್ಲಿ ನಿಮಗೆ ಗೊತ್ತಿರ್ಬೋದು, ಇಲ್ಲೊಬ್ಬರು ಕೋಡಿಮಠದ ಸ್ವಾಮಿ ಅಂತಿದ್ದಾರೆ. ಅವರು ಇಡೀ ರಾಜಕೀಯ ಭವಿಷ್ಯ ಹೇಳೋರೇನೆ. ಬಟ್ ಅವ್ರ ಭವಿಷ್ಯ ಹೇಳಿದ ಮೇಲೆ ಅದು ಯಾವ್ದು ಸತ್ಯ ಆಯಿತು ಯಾವ ಸುಳ್ಳಾಯಿತು ಯಾರು ಚರ್ಚೆ ಮಾಡಲ್ಲ. ತಕ್ಷಣ ಮಾಧ್ಯಮಗಳಿಗೆ ಯು ಸಿ ಅದೊಂದು ಆಹಾರವನ್ನು ಒದಗಿಸುತ್ತೆ ಅಷ್ಟೆ. ಆ ಮೂಮೆಂಟಿಗೆ ಏನಾದರೂ ಜಗತ್ತಿನಲ್ಲಿ ಹೋಗ್ಬಿಟ್ಟು ಕೋಡಿಮಠದ ಸ್ವಾಮಿಗಳು ಏನಂದ್ರು ಮಾಧ್ಯಮಗಳು ಹಿಡಿತಾರೆ, ಬಹುತೇಕ ಜ್ಯೋತಿಷಿಗಳ ಹಾಗೆ. ಸೊ ಅದೇ ರೀತಿ ಈ exit poll ವಿಚಾರಕ್ಕೆ ಬಂದರೆ, ಫಸ್ಟ್ exit poll ಅನ್ನೋದು ಹೇಗೆ ನಡೆಯುತ್ತೆ ಅನ್ನೋದು ತಿಳ್ಕೊಬೇಕು. ಬಹಳ ಜನರಿಗೆ ಅದು ಗೊತ್ತಿಲ್ಲ. Exit poll ಅದು ಲಾ ಆಫ್ ಪ್ರೊಬ್ಯಾಬಿಲಿಟಿಯ ಮೇಲೆ ನಡೆಯುವಂಥದ್ದು. ಲಾ ಆಫ್ ಪ್ರೊಬ್ಯಾಬಿಲಿಟಿ ಅಂದರೆ ಸಾಧ್ಯತೆಯ ಮೇಲೆ. ಅದನ್ನು ಹೇಗೆ ಸಾಧ್ಯತೆ ಮೇಲೆ ನೋಡೋದು? ಅದಕ್ಕೆ ಕೆಲವು ಅಂಶಗಳಿವೆ. Exit poll ಎಸ್ಪೆಷಲಿ ಇದು ಯಾವುದನ್ನು ಮಾಡ್ತಾರೆ ಅದಕ್ಕೆ ಒಂದು ವಿಧಿವಿಧಾನ ಅನ್ನೋದಿದೆ. ಯಾವುದದು ವಿಧಿವಿಧಾನ? ಮೊದಲು ಸ್ಯಾಂಪಲ್ಸ್ ಆಯ್ಕೆ. ಸ್ಯಾಂಪಲ್ಸ್ ಆಯ್ಕೆ ಬಹಳ ಬಹಳ ಮುಖ್ಯವಾದದ್ದು. ಸ್ಯಾಂಪಲ್ಸ್ ಆಯ್ಕೆಯಲ್ಲೇ ವ್ಯತ್ಯಾಸ ಆದರೆ ಫಲಿತಾಂಶ ವ್ಯತ್ಯಾಸ ಆಗುತ್ತೆ. ಸ್ಯಾಂಪಲ್ ಆಯ್ಕೆ ಮತಗಟ್ಟೆಯಲ್ಲಿ ಯೂಸುವಲಿ ಹೇಗೆ ಅಂತಂದರೆ, ಮತಗಟ್ಟೆಯಲ್ಲಿ ಮತದಾರರು ನಿಂತಿರ್ತಾರೆ. ಅವರ ನಿಂತಾಗ ಹೋಗಿ ಅವರ ಹತ್ರ ಕೇಳೋದು ಒಂದು. ಸೊ ಇನ್ನೊಂದು ಅಂತ ಅಂದರೆ ಅವರು ಮತಗಟ್ಟೆಯಿಂದ ಹೊರಗೆ ಬಂದಾಗ ಅವರನ್ನು ಪ್ರಶ್ನಿಸೋದು. ಹೀಗೆ ಪ್ರಶ್ನಿಸುವಾಗ ಸ್ಯಾಂಪಲ್ಸ್ನಲ್ಲಿ ನೀವು ಗುಂಪು ಗುಂಪಾಗಿ ಬಂದವರನ್ನು ಪ್ರಶ್ನಿಸ್ಕೊಡೋದು. ಒಂದು ಗುಂಪಿನಲ್ಲಿ ಒಬ್ಬರನ್ನ ಕೇಳಿದ್ರೆ ಇನ್ನೊಂದು ಗುಂಪಿನಲ್ಲಿ ಇನ್ನೊಬ್ಬರನ್ನ ಕೇಳಬೇಕು. ಯಾಕೆಂದರೆ ಗುಂಪಾಗಿ ಬರುವವರು ಒಂದೇ ರೀತಿಯ ಆಲೋಚನೆಯ ಜನ ಆಗಿರ್ತಾರೆ. ಅವ್ರು ಡಿಸೈಡ್ ಮಾಡಿರ್ತಾರೆ ಯಾರಿಗೆ ಓಟ್ ಹಾಕ್ಬೇಕು, ಏನು ಹಾಕ್ಬೇಕು, ಜೊತೆಯಾಗಿ ಬರ್ತಾರೆ. ಆದ್ದರಿಂದ ಆವಾಗ ನೀವು ಯಾವ ಅಂಕಿಅಂಶವನ್ನು ಪಡಿತೀರಿ ಆ ಅಂಕಿಅಂಶ ಸುಳ್ಳಾಗತ್ತೆ. ಅಂದರೆ ಸ್ಯಾಂಪಲ್ ಆಯ್ಕೆ. ಸ್ಯಾಂಪಲ್ ಆಯ್ಕೆಯ ನಂತರ ಬಹಳ ಮುಖ್ಯವಾಗುವುದು ಸ್ವಿಂಗ್ ಫ್ಯಾಕ್ಟರ್. ಅಂದರೆ ಒಂದು ಪ್ರಶ್ನೆ ಸ್ವಿಂಗ್ ಹೇಗೆ ಅಂತ ಇಟ್ಕೊಳ್ಳಿ. ನೀವು ಯಾರನ್ನೋ ಒಂದು ಸ್ಯಾಂಪಲ್ ತಗೋತೀರಲ್ವಾ, ಸ್ಯಾಂಪಲ್ ತಗೋಬೇಕಾದ್ರೆ ಅವ್ರ ಹತ್ರ ಕೇಳುವುದು, ನೀವು ಕಳೆದ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕಿದ್ರಿ, ಈ ಚುನಾವಣೆಯಲ್ಲಿ ಯಾರಿಗೆ ಮತ ಹಾಕ್ತೀರಿ? ಆತ ಕಳೆದ ಚುನಾವಣೆಯಲ್ಲಿ ನಾನು ಕಾಂಗ್ರೆಸ್ಸಿಗೆ ಹಾಕಿದ್ದೆ, ಈಗ ಬಿ ಜೆ ಪಿಗೆ ಹಾಕ್ತೀನಿ ಅಂದರೆ ಸ್ವಿಂಗ್ ಅದು. ಅಂದರೆ ಒಂದು ಮತಗಟ್ಟೆ ಸಮೀಕ್ಷೆಯಲ್ಲಿ ಕಳೆದ ಚುನಾವಣೆಯನ್ನು ಬೇಸಾಗಿಟ್ಕೊಂಡು ಸ್ವಿಂಗ್ ಫ್ಯಾಕ್ಟರ್ನ ತೆಗೆದುಕೊಳ್ಳಲಾಗುತ್ತೆ. ಸ್ವಿಂಗ್ ಫ್ಯಾಕ್ಟರ್ ಏನಿದೆ ಇದು ಬಹಳ ಮುಖ್ಯವಾದ್ದು. ಆದರೆ ಈಗ ಸಮೀಕ್ಷೆಗಳಲ್ಲಿ ಯೂಸುವಲಿ ಪರ್ಸೆಂಟೇಜ್ ಲೆಕ್ಕ ಹಾಕ್ಬಿಡ್ತಾರೆ. ನೀವು ನಿನ್ನೆ ಬಂದಿದ್ದು ನೋಡಿರ್ಬೋದು, ಇವರಿಗೆ ಇಷ್ಟು ಪರ್ಸೆಂಟೇಜ್ ವೋಟ್ ಬರುತ್ತೆ, ಈ ಇವರಿಗೆ ಇಷ್ಟು ಪರ್ಸೆಂಟೇಜ್ ವೋಟ್ ಬರುತ್ತೆ. ಇದು ನೂರಕ್ಕೆ ನೂರರಷ್ಟು ನಿಖರವಾಗಿ ಬರೋದು ಕಷ್ಟ. ಯಾಕೆ ಅಂತ ಕೇಳ್ತೀರಾ ನೀವು, ನಾನು ಹೇಳ್ತೀನಿ ಅದಕ್ಕೆ. ಯಾಕೆ ಅಂತಂದರೆ ಸಿ ಒಂದು, ನೀವು ಎಷ್ಟರವರೆಗೆ ಎಲ್ ಎಷ್ಟು ಗಂಟೆಯವರೆಗೆ ಸ್ಯಾಂಪಲ್ಸ್ ತಗೋತೀರಿ ಅಂತ. ಈಗ ನಿನ್ನೆ ಇದಕ್ಕಿದ್ದಾಗ ಸಂಜೆ ಆರೂವರೆ ಏಳು ಗಂಟೆಗೆ ಎಲ್ಲ ಅಂಕಿಅಂಶಗಳು ಬರೋಕ್ಕೆ ಪ್ರಾರಂಭ ಆಯಿತು. ಮತದಾನನೇ ಆರು ಗಂಟೆವರೆಗೆ ನಡೆಯುತ್ತೆ. ಸೊ ನೀವು ಮತದಾನ ಆರು ಗಂಟೆಯವರೆಗೆ ನಡೆಯುವಂಥ ಸಂದರ್ಭದಲ್ಲಿ ನೀವು ಸ್ಯಾಂಪಲ್ ಆಯ್ಕೆಯನ್ನು ಎಷ್ಟು ಹೊತ್ತಿನವರೆಗೆ ಮಾಡ್ತೀರಿ, ಅದು ಒಂದು ಮುಖ್ಯವಾದ್ದು. ಅದರ ಜೊತೆಗೆ ಈ ಬಹುತೇಕ ಸಮೀಕ್ಷೆಯಲ್ಲಿ ನೀವು ಪ್ರಶ್ನೆ ಕೇಳುವಾಗ ಈ ಸಜೆಸ್ಟಿವ್ ಕ್ವಶನ್ ಅಂತ ಹೇಳಲಾಗುತ್ತೆ. ಸಜೆಸ್ಟಿವ್ ಕ್ವಶನ್ ಅನ್ನು ಕೇಳಬಾರ್ದು. ಸಜೆಸ್ಟಿವ್ ಕ್ವಶನ್ ಅಂದರೆ ಇವನು ಕಳ್ಳ ಅಲ್ವಾ ಅಂತ ಕೇಳಿದಾಗೆ. ಸೊ ಈ ಕಾಂಗ್ರೆಸ್ ಪಾರ್ಟಿ ಗೆಲ್ಲಲ್ಲ ಅಲ್ವೇನ್ರಿ ಅಂದರೆ ಗೆಲ್ಲಲ್ಲ ಅಂತ, ಗೆಲ್ಲುತ್ತೆ ಅಲ್ವೇನ್ರಿ ಬಿ ಜೆ ಪಿ ಗೆಲ್ಲುತ್ತೆ. ಸೊ ಜನರ ಸೈಕಾಲಜಿ ಆಗಿರುತ್ತೆ. ಜನರಿಗೆ ಅವರು ಯಾವುದನ್ನು ಉತ್ತರ ಕೊಡುತ್ತಾರೋ ಆ ಉತ್ತರಕ್ಕೆ ಸಜೆಸ್ಟಿವ್ ಆದಂಥ ಪ್ರಶ್ನೆಗಳನ್ನು ಕೇಳಕೂಡದು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಏನಾಗಿದೆ ಗೊತ್ತಾ ಫ್ರೆಂಡ್ಸ್, ಭಾಳ ಮುಖ್ಯವಾಗಿ ಅಂದರೆ ಇತ್ತೀಚಿನ ವರ್ಷಗಳಲ್ಲಿ ಚಾನಲ್ ಹಾವಳಿಯಿಂದ ನೀವು ನಿನ್ನೆನೇ ಮಾಡಬೇಕು, ನಿನ್ನೆ ಮತದಾನ ನಡೆದರೆ ನೀವು ಸಂಜೆವರೆಗೆ ನೀವು ಫಲಿತಾಂಶ ಕೊಡಬೇಕು. ಇಂಥ ಸಂದರ್ಭದಲ್ಲಿ ಎರರ್ ಆಗುವುದು ಹೆಚ್ಚು.
ಯಾಕಂದರೆ ನೀವು ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರೆ ಆಗಲ್ಲ ಇದೆಲ್ಲ. ಅದಕ್ಕೊಂದು ಸಮ ಸಮಾಧಾನದಿಂದ ಹೋಗಬೇಕು, ಸ್ಯಾಂಪಲ್ಸ್ಗಳ ಆಯ್ಕೆ ಮಾಡಬೇಕು, ಸ್ಟ್ಯಾಟಿಸ್ಟಿಕ್ಸ್ ತಗೋಬೇಕು. ಅದನ್ನು ತಗೊಂಡು ಫಾರ್ ಎಕ್ಸಾಂಪಲ್ ನಿಮ್ಗೆ ಪರ್ಸೆಂಟೇಜ್ ಸಿಗುತ್ತೆ. ಆ ಪರ್ಸೆಂಟೇಜನ್ನು ಸೀಟಾಗಿ ಪರಿವರ್ತನೆ ಮಾಡುವ ಸಂದರ್ಭದಲ್ಲಿ ಭಾಳ ಸಂದರ್ಭದಲ್ಲಿ ವಿಫಲ ಆದದ್ದಿದೆ. ಅಂದರೆ ಯಾವುದೋ ಒಂದು ರಾಜ್ಯದಲ್ಲಿ ಚುನಾವಣೆ ನಡೀತೆ ಅಂತ ಇಟ್ಕೊಳ್ಳಿ, ನೀವು ಪರ್ಸೆಂಟೇಜ್ನಲ್ಲಿ ಯಾವುದೋ ಒಂದು ಪಕ್ಷಕ್ಕೆ ಹೆಚ್ಚಿನ ಪರ್ಸೆಂಟೇಜ್ ಮತ ಬಂದಿದೆ, ಇನ್ನೊಂದು ಪಕ್ಷಕ್ಕೆ ಬಂದು ಕಡಿಮೆ ಬಂದಿದೆ. ಆದರೆ ಬೇರೆ ಬೇರೆ ಕಾರಣಕ್ಕೆ ಹೆಚ್ಚಿನ ಪರ್ಸೆಂಟೇಜ್ ಪಡೆದಂಥ ಪಕ್ಷ ಸೀಟ್ ಲೆಕ್ಕದಲ್ಲಿ ಕಡಿಮೆ ಸೀಟ್ ಬಂದ್ಬಿಡ್ಬೋದು. ಅದು ಕಡಿಮೆ ಪರ್ಸೆಂಟೇಜ್ ಪಡೆದ ಪಕ್ಷ ಸೀಟ್ ಲೆಕ್ಕದಲ್ಲಿ ಜಾಸ್ತಿ ಬಂದ್ಬಿಡ್ಬೋದು. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಒಂದು, ಅದರ ಜೊತೆಗೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಅದರದ್ದೇ ಆದ ಒಂದು ಕ್ಯಾರೆಕ್ಟರ್ ಅಂತಿರುತ್ತೆ. ಆ ಕ್ಯಾರೆಕ್ಟರನ್ನು ನಾವು ಗುರುತಿಸುವ ಕೆಲಸ ಮಾಡಬೇಕು. ಅಂದರೆ ಒಂದೇ ರೀತಿ ಬಿಹೇವ್ ಮಾಡ್ತಾ ಬಂದಿರುತ್ತೆ ಒಂದು ಕಾನ್ಸ್ಟಿಟ್ಯೂನ್ಸಿ. ಕಾನ್ಸ್ಟಿಟ್ಯೂನ್ಸಿ ಬಿಹೇವ್ ಮಾಡ್ತದೆ, ಕಾನ್ಸ್ಟಿಟ್ಯೂನ್ಸಿಲಿರುವ ಜನ ಅವ್ರಿಗೊಂದು ಮನಸ್ಥಿತಿ ಇರುತ್ತೆ, ಸ್ಟೇಟ್ ಆಫ್ ಮೈಂಡ್ ಇರುತ್ತೆ, ಅವ್ರು ಒಂದೇ ರೀತಿ ಬಿಹೇವ್ ಮಾಡ್ತಾ ಇರುತ್ತೆ. ಸೊ ಅದರಲ್ಲೂ ಸ್ವಿಂಗ್ ಆಗುತ್ತಾ ಇಲ್ವಾ? ಅದ್ರ ಜೊತೆಗೆ ಇನ್ನೊಂದು ಮುಖ್ಯ ಅಂತಂದರೆ, ನೀವು ಯಾರು ಸ್ಯಾಂಪಲನ್ನು ಆಯ್ಕೆ ಮಾಡ್ತೀರಿ ಅವ್ರು ಸುಳ್ಳು ಹೇಳಬಾರ್ದು. ಅವ್ರು ಸುಳ್ಳು ಹೇಳಿದ್ರೆ ನಿಮ್ಮ ಸಮೀಕ್ಷೆ ಮುಳುಗೋದಾಗಿಲ್ಲ, ಅನುಮಾನನೇ ಇಲ್ಲ. ಆದರೆ ಈ ದೇಶದಲ್ಲಿ ಈ ಸುಳ್ಳು ಹೇಳೋದೇ ಒಂದು ಪರಂಪರೆ ಆಗೋಗ್ಬಿಟ್ಟಿದೆ. ಪ್ರಧಾನಿಯಿಂದ ಹಿಡಿದು ಹೋಮ್ ಮಿನಿಸ್ಟ್ರಿಯಿಂದ ಹಿಡಿದು ಕಾಂಗ್ರೆಸ್ ನಾಯಕರಿಂದ ಹಿಡಿದು ಎಲ್ಲರೂ ಸುಳ್ಳುಗಾರರೇ, ಸುಳ್ಳು ಹೇಳ್ತಾರೆ. ಜನ ಯಾಕೆ ಸತ್ಯವಂತರಾಗ್ತಾರೆ ಈ ಸ್ವಾಮಿ? ಜನನೂ ಅಷ್ಟೇ. ನೀವು ನೀವು ಸ್ಯಾಂಪಲ್ ತಗೊಳಕ್ ಹೋದಾಗ ನೀವು ಮತಗಟ್ಟೆಗೆ ಮತಗಟ್ಟೆ ಸಮೀಕ್ಷೆಯಲ್ಲಿ ಕ್ಯೂನಲ್ಲಿ ನಿಂತವರು ಅಥವಾ ಹೊರಗೆ ಬಂದವರು ನಿಂತಿರ್ತಾರೆ. ಅವ್ರ ಹತ್ರ ಕೆಲವು ಸುಳ್ಳು ಹೇಳ್ಬಿಟ್ರಿ ಏನು ಮಾಡೋಣ, ಹೇಳ್ಬಿಡ್ತಾರೆ. ಬಿ ಜೆ ಪಿಗೆ ವೋಟ್ ಮಾಡ್ರೆ ಕಾಂಗ್ರೆಸ್ ಅಂದ್ಬಿಡೋದು, ಕಾಂಗ್ರೆಸ್ಸಿಗೆ ವೋಟ್ ಮಾಡ್ರೆ ಬಿ ಜೆ ಪಿ ಅಂದ್ಬಿಡೋದು. ಆವಾಗ ಸಮೀಕ್ಷೆ ಹೊಡೆಸ್ಕೊಂಡು ಹೋಗ್ಬಿಡುತ್ತೆ. ಸೊ ಆ ಕಾರಣಕ್ಕಾಗಿ ಇದು ಡಿಪೆಂಡ್ಸ್ ಆನ್ ಸೋ ಮೆನಿ ಇದು. ಆದರೆ ಓವರಾಲ್ ಆಗಿ ಈ ಸಮೀಕ್ಷೆ ಮೆಥಡಾಲಜಿ ಏನಿದೆ ಇದು ಸೈಂಟಿಫಿಕ್, ನನಗದ್ರಲ್ಲಿ ಅನುಮಾನ ಇಲ್ಲ. ಸಮೀಕ್ಷೆ ಯಾವ ರೀತಿ ಮಾಡ್ತಾರೆ ಅನ್ನೋದು ಪ್ರಶ್ನೆ ಬಿಟ್ಟರೆ ಆ ಮೆಥಡಾಲಜಿ ಪರ್ಫೆಕ್ಟ್ ಆಗಿ ಮಾಡಿದ್ರೆ you will get ninety nine point nine percent. ಅದು ಸ್ಯಾಂಪಲ್ಸು ಜಾಸ್ತಿ ಸ್ಯಾಂಪಲ್ಸ್ ತಗೊಂಡ್ರೆ ಪರ್ಫೆಕ್ಟ್ ಬರುತ್ತೆ ಅನ್ನೋದು ಸುಳ್ಳು. That is also wrong. ನೀವು ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಐದು ಸಾವಿರ ಸ್ಯಾಂಪಲ್ ತಗೊಂಡ್ರೆ ಬೇಕಾದಷ್ಟು ಆಗುತ್ತೆ, ಬೇಕಾದಷ್ಟು ಬೇಕಾದಷ್ಟು ಬೇಕಾದಷ್ಟು. ಸೊ ಅದರಿಂದ ಸ್ಯಾಂಪಲ್ ಪ್ರಮಾಣದ ಮೇಲೆ ಅದು ನಿಂತ ಭಾಳ ಜನ ಮಾತಾಡ್ಬೇಕಾದ್ರೆ ನಾವು ರೀ ಐವತ್ತು ಸಾವಿರ ಸ್ಯಾಂಪಲ್ ತಗೊಂಡಿದ್ದೀವಿ ಗೊತ್ತಾ, ಒಂದು ಲಕ್ಷ ಸ್ಯಾಂಪಲ್ ತಗೊಂಡಿದ್ದೀವಿ, ಆದ್ದರಿಂದ ನಾವು ಕೊಡುವ ಅಂಕಿಅಂಶಗಳು accurate. Bullshit. Quality of samples is more important than the quantity. ಏನು ಹೇಳಿ, Quality of the samples is more important than the quantity. So ಕ್ವಾಂಟಿಟಿಯಿಂದ ಆಗುತ್ತಲ್ಲ ಒಂದು, ದಟ್ಸ್ ಒಂದು ಪ್ರಾಬ್ಲಮ್. ಸ್ಯಾಂಪಲ್ ಆಯ್ಕೆಯಲ್ಲಿ ವ್ಯತ್ಯಾಸ ಆಗ್ಬೋದು. ಅದರ ಜೊತೆಗೆ ಈ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ, ಒಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಈ ಕೆಲವು ಪ್ರದೇಶಗಳಲ್ಲಿ ಕೆಲವು ರಾಜಕೀಯ ಪಕ್ಷಗಳು ಪವರ್ಫುಲ್ ಆಗಿರ್ತವೆ, ಅದು ಗೊತ್ತಿರ್ಬೇಕು ನಿಮಗೆ. ಕೆಲವು ಪ್ರದೇಶಗಳಲ್ಲಿ ರಾಜಕೀಯ ಪಕ್ಷಗಳು ವೀಕ್ ಆಗಿರ್ತವೆ. ನೀವು ಸ್ಯಾಂಪಲ್ ಆಯ್ಕೆ ಮಾಡುವಾಗ ಈ ಕ್ಯಾರೆಕ್ಟರನ್ನು ಅರ್ಥ ಮಾಡ್ಕೊಳ್ಳದೆ ಇದ್ರೆ, ಕೇವಲ ಯಾವುದೋ ಒಂದು ರಾಜಕೀಯ ಪಕ್ಷ ಪ್ರಬಲವಾಗಿರುವಂಥ ಪ್ರದೇಶದಲ್ಲಿ ಮಾಡಿದ್ರೆ ಗಾನ್ ಕೇಸ್. ಈ ಮಹಾರಾಷ್ಟ್ರ ತಗೊಳ್ಳಿ, ಮಹಾರಾಷ್ಟ್ರದಲ್ಲಿ ವಿದರ್ಭ ಏನಿದೆ, ಆ ವಿದರ್ಭದಲ್ಲಿ ಕಾಂಗ್ರೆಸ್ is more powerful, ಕೊಂಕಣದಲ್ಲಿ yes B J P is powerful, Shiv Sena yes Mumbai ಏರಿಯಾದಲ್ಲಿ ಶಿವಸೇನೆ ಕೆಲವು ಪಾರ್ಟಲ್ಲಿ ಭಾಳ ಪವರ್ಫುಲ್, ಪುಣಾದಲ್ಲಿ ಪವರ್ಫುಲ್. ನೀವು ಸ್ಯಾಂಪಲ್ ಹೇಗೆ ತಗೋತೀರಿ? ನೀವು ಎಲ್ಲವೂ ಕೂಡ ವಿದರ್ಭ ಏರಿಯಾದಲ್ಲಿ ತಗೊಂಡ್ರೆ ಗಾನ್ ಕೇಸ್, ಅಥವಾ ಕೊಂಕಣದಲ್ಲಿ ತಗೊಂಡ್ರೆ ಗಾನ್ ಕೇಸ್, ಮುಂಬೈನಲ್ಲಿ ಇದಾಗಿದ್ರೆ ಗಾನ್ ಕೇಸ್. ಸೊ ಈ ಮಿಕ್ಸ್ ಏನಿರುತ್ತೆ, ಮಿಕ್ಸ್ ಆಫ್ ಸ್ಯಾಂಪಲ್ಸ್, ಸ್ಯಾಂಪಲ್ಗಳನ್ನು ನೀವು ಹೇಗೆ ಮಿಕ್ಸ್ ಮಾಡ್ತೀರಿ, ಹೇಗೆ ತಗೋತೀರಿ, that is also. ಆದರೆ ನೀವು ಅರ್ಜೆನ್ಸಿಯಲ್ಲಿ ಎಷ್ಟರ ಮಟ್ಟಿಗೆ ಆಗ್ತದೆ ನನಗೆ ಅನುಮಾನ ಇದೆ. ಯಾಕಂದರೆ ನೀವು ಆರು ಗಂಟೆವರೆಗೆ ಮತದಾನ ನಡೆದಿರುತ್ತೆ, ನೀವು ಏಳು ಗಂಟೆಗೆ ರಿಸಲ್ಟ್ ಕೊಡಬೇಕು. ಯಾವ ಅಂಕಿಅಂಶಗಳನ್ನೆಲ್ಲ ಇವತ್ತು ಬಿಡಿ, ಕಮ್ಯುನಿಕೇಷನ್ is is ಇದ್ರ ಥಿಂಗ್ ಗೊತ್ತು, ತಗೋಬಹುದು. ಆದರೆ ಅದನ್ನ ಅನಾಲಿಸಿಸ್ ಮಾಡಬೇಕು, ಅದು ಭಾಳ ಮುಖ್ಯ, ಭಾಳ ಮುಖ್ಯ. ಅದನ್ನ how to analysis it, ಅಂಕಿಅಂಶಗಳನ್ನು ನಿಮ್ಗೆ ಅನಲೈಸ್ ಮಾಡೋದು ಗೊತ್ತಿರಬೇಕು. ಸೊ ಅದು ಕೆಲವೊಮ್ಮೆ ಫೇಲ್ಯೂರ್ ಆಗುವ ಚಾನ್ಸಸ್ ಇರುತ್ತೆ. ಆ ಕಾರಣಕ್ಕೆ ಭಾಳಷ್ಟು ಸಂದರ್ಭಗಳಲ್ಲಿ ಯು ಸಿ that ಮತಗಟ್ಟೆ ಸಮೀಕ್ಷೆಗಳು ಫೇಲ್ ಆದಂಥದ್ದು ಇದೆ. ಭಾಳಷ್ಟು ಉದಾಹರಣೆಗಳಿವೆ. ಅಂದರೆ ಒಂದು ಅರ್ಜೆನ್ಸಿ, ಎರಡು mistake in selection of samples. ಏನು ಹೇಳಿ ಸಿಲೆಕ್ಷನ್ಸ್ ಮಿಸ್ಟೇಕ್, ನಂತರ ನೀವು ಅದಾದ ಮೇಲೆ ಪಡೆದುಕೊಳ್ಳುವ ಅಂಕಿಅಂಶಗಳಿಲ್ವೇ ಅದನ್ನು ಅನಾಲಿಸಿಸ್ ಮಾಡುವುದರಲ್ಲಿ, ಅದನ್ನು ವಿಶ್ಲೇಷಿಸುವುದರಲ್ಲಿ ಆಗುವ ತೊಂದರೆ. ಕೇವಲ ಸ್ವಿಂಗ್ ಫ್ಯಾಕ್ಟರ್ ಏನಿದೆ, ಸ್ವಿಂಗ್ ಫ್ಯಾಕ್ಟರ್ ಭಾಳ ಮುಖ್ಯವಾದ್ದು, ನೀವು ಪರ್ಫೆಕ್ಟಾಗಿ ಇಟ್ಕೋಬೇಕು. ಅದು ಅದು ಕಾನ್ಸ್ಟಿಟ್ಯೂನ್ಸಿ ವೈಸ್ ಚೇಂಜ್ ಆಗುತ್ತೆ ಸ್ವಿಂಗ್ ಫ್ಯಾಕ್ಟರ್. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ತವೆ. ಒಂದು ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಸ್ವಿಂಗ್ ಆಗುವುದಾದ್ರೆ ಹೇಗಾಗುತ್ತೆ, ಅದು ತನ್ನ ಮೂಲಭೂತ ಕ್ಯಾರೆಕ್ಟರನ್ನು ಉಳಿಸಿಕೊಂಡು ಬದಲಾವಣೆ ಆಗುತ್ತಾ ಅಥವಾ ಇಲ್ವಾ? ಇದಕ್ಕೆ ಅಲ್ಲಿ ಒಂದು ಅಧ್ಯಯನಶೀಲತೆ ಬೇಕು. ಅದನ್ನೇ ನಾನು ಹೇಳಿದ್ದು, ನಿಮ್ಗೆ ಯಾವಾಗ ಸ್ಟ್ಯಾಟಿಸ್ಟಿಕ್ಸ್ ಸಿಗುತ್ತೆ ಅದನ್ನು ಅನಾಲಿಸಿಸ್ ಮಾಡಬೇಕಾದ್ರೆ ನೀವು ಈ ಅಂಶಗಳನ್ನು ಪರಿಗಣಿಸಬೇಕು. ಒಂದು ಕಾನ್ಸ್ಟಿಟ್ಯೂಯನ್ಸಿ ಈಗ ಬಿಹೇವ್ ಮಾಡ್ತಾ ಇತ್ತು. ಫಾರ್ ಎಕ್ಸಾಂಪಲ್, ನೀವು ಮಹಾರಾಷ್ಟ್ರದಲ್ಲಿ ಯಥಾ ಪ್ರಕಾರ ತಗೊಳ್ಳಿ, ಬಾರಾಮತಿ ಇದೆ, ಪವಾರ್ ಪವರ್ಫುಲ್ ಆಗಿದ್ದು ಅಲ್ವಾ, ಪವಾರ್ ಕುಟುಂಬ. ಸೊ ಪವಾರ್ ಕುಟುಂಬ ಪ ಅಲ್ಲಿ ಅಲ್ಲಿ ಕ್ಯಾರೆಕ್ಟರ್ ಬದಲಾಗಿದೆಯಾ? ಎಲ್ಲಿ ಶರದ್ ಪವಾರು ಇವರು ಆದ್ದರಿಂದ ನೀವು ಈ ಇಡೀ ಈ ಒಂದು ಮತಗಟ್ಟೆ ಸಮೀಕ್ಷೆಯಲ್ಲಿ ಏಕರೂಪತೆ ಕಾಣಲ್ಲ, ಏಕರೂಪತೆ ಕಾಣಲ್ಲ. ಓ ಒಂದೊಂದು ತಂಡಗಳು ಒಂದೊಂದು ರೀತಿ ಮಾಡ್ತವೆ, ಅದನ್ನು ಅವರ ಸ್ಟೇಟ್ ಆಫ್ ಮೈಂಡ್ ಇರುತ್ತೆ. ಯಾರು exit poll ಮಾಡ್ತಾರೆ ನೋಡಿ, ಅವ್ರಿಗೊಂದು ಸ್ಟೇಟ್ ಆಫ್ ಮೈಂಡ್ ಇರುತ್ತೆ, ಅವ್ರಿಗೊಂದು ಮನಸ್ಥಿತಿ ಇರುತ್ತೆ. If is in favour of Congress, if is in favour of B J P or any other party ಅಂತ. ನೀವು ಆ ರೀತಿ ಯಾರದೋ ಪರವಾಗಿದ್ದರೆ ಆಗ ನಿಮ್ಮ ಮನಸ್ಸಿನಲ್ಲಿ ನೀವು ಯಾವ ಅಂಕಿಅಂಶಗಳನ್ನ ಅನಲೈಸ್ ಮಾಡ್ತೀರಿ ಅದು ಪರವಾಗೇ ಕಾಣ್ತಾ ಹೋಗುತ್ತೆ. That that's it's a major thing. So ಅದು ಅಂಥ ಪ್ರಾಬ್ಲಮ್ಗಳಿರ್ತವೆ. ಎನಿವೇ, exit poll ಆಗಿದೆ, ಶನಿವಾರದವರೆಗೆ ಕಾಯೋಣ. ಈ ನಡುವೆ ಗೊತ್ತಲ್ಲ ನಿಮಗೆ, ಕರ್ನಾಟಕ ಸಂಬಂಧಪಟ್ಟಾಗೆ ಭಾಳ ಸೇಫಾಗಿ ಪ್ಲೇ ಮಾಡಿಬಿಟ್ಟಿದ್ದಾರೆ. ಸೊಂಡೂರಿನಲ್ಲಿ ಎಸ್ ಕಾಂಗ್ರೆಸ್ಸು, ಶಿಗ್ಗಾಂವ್ನಲ್ಲಿ ಬಿ ಜೆ ಪಿ, ಚನ್ನಪಟ್ಟಣದಲ್ಲಿ ಜೆ ಡಿ ಎಸ್. ಇದ್ದಿದ್ದ ಏನು ನೋ ಚೇಂಜಸ್ ಅಂತ. ಇದು safe game. Let us wait and see ಯಾವುದು ಏನಾಗುತ್ತೆ ಅಂತ. ಯಾಕೆಂದರೆ ಇಲೆಕ್ಷನ್ ಏನಿದೆ, ಇಲೆಕ್ಷನ್ ಫಲಿತಾಂಶ ಮತ ಹಾಕೋದು ಅದು ಮ್ಯಾಥಮೆಟಿಕ್ಸ್ ಅಂತ ನಡೆಯಲ್ಲ, ಅದು ಭಾಳ ಡಿಫ್ರೆಂಟ್ ಇಶ್ಯೂಸ್ ಮೇಲೆ ನಡೀತವೆ. ಆದರೆ ಮತಗಟ್ಟೆ ಸಮೀಕ್ಷೆಯನ್ನು ಭಾಳ ಪರ್ಫೆಕ್ಟಾಗಿ ಗಂಭೀರವಾಗಿ ಮಾಡಿದರೆ I I will tell you ninety nine point nine percent ನಿಖರವಾದ ಒಂದು ಇದು ಬರೋಕ್ಕೆ ಸಾಧ್ಯ. ಬಟ್ ಇವತ್ತು ಆ ವಾತಾವರಣ ಇಲ್ಲ. ಯಾಕೆಂದರೆ ಮಾಡುವವರು ಏನಿದಾರಲ್ವ, ಅವ್ರ ಮನಸ್ಥಿತಿ, ಯಾವುದು ಚಾನಲ್ ಮಾಡಿಸ್ತಾರೆ ಅಂದರೆ ಅವ್ರವ್ರ ಮನಸ್ಥಿತಿ, ಅವ್ರು ಯಾರು ಪರವಾಗಿದ್ದಾರೆ ಯಾರು, ಅದೆಲ್ಲ ವರ್ಕೌಟ್ ಆಗುತ್ತೆ. ಅದರಿಂದ ನಿಜವಾದ ಅಂಕಿಅಂಶಗಳು ಸಿಗೋದು ಕಷ್ಟ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎನಿವೆ, ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.